ನಮಸ್ತೆ ಸ್ನೇಹಿತರೆ, ವರಮಹಾಲಕ್ಷ್ಮಿ ವ್ರತ ಮಾಮೂಲಿಯಾಗಿ ಶ್ರಾವಣದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವು ಬರುತ್ತದೆ. ಈ ಹಬ್ಬಕ್ಕೆ ಸಿದ್ಧತೆ ಹೇಗೆ ಮಾಡಬೇಕು, ಅದರ ಆಚರಣೆ ಹೇಗೆ ಮಾಡಬೇಕು ಎಂದು ನೋಡೋಣ ಬನ್ನಿ. ಹಬ್ಬಕ್ಕೆ ಮೊದಲು ಮನೆ ಸ್ವಚ್ಛಗೊಳಿಸಿ ರಂಗೋಲಿ ಇಟ್ಟು ಮಾವಿನ ಎಲೆಗಳಿಂದ ತೋರಣ ಕಟ್ಟಬೇಕು. ಆನಂತರ ಯಾವುದೇ ಹಬ್ಬಗಳಲ್ಲಾಗಲಿ ಶುಭ್ರತೆ ಮತ್ತು ಸ್ವಚ್ಛತೆ ಬಹಳ ಮುಖ್ಯ. ಮಡಿ ಬಟ್ಟೆಗಳನ್ನು ಧರಿಸಬೇಕು ಮತ್ತು ಪೂಜೆ ಮಾಡುವಾಗ ಏಕಾಗ್ರತೆಯಿಂದ ಇರಬೇಕು. ನಾಳೆ ಹಬ್ಬ ಎನ್ನುವಾಗ ಎಣ್ಣೆ ನೀರು ಹಾಕಿಕೊಳ್ಳುವುದು. ಸಾಯಂಕಾಲ ಹೊಸಿಲು ಸಾರಿಸಿ ರಂಗೋಲಿ ಇಟ್ಟು ಲಕ್ಷ್ಮೀ ಚಿತ್ರ ಇಟ್ಟು ನೀಲಾಂಜನ ಇಟ್ಟು ಪೂಜೆ ಮಾಡಿ ಬಾಳೆಹಣ್ಣು ಇಟ್ಟು ನೈವೇದ್ಯ ಮಾಡಬೇಕು. ರಾತ್ರಿಗೆ ಪೂಜೆ ಮಾಡುವವರು ಅನ್ನಕ್ಕೆ ಹಾಲು ಬಡಿಸಿಕೊಳ್ಳಬೇಕು, ಮಜ್ಜಿಗೆ ಸೇವಿಸಬಾರದು. ಚೊಂಬಿಗೆ ಸುಣ್ಣ ಹಚ್ಚಿ ಕುಂಕುಮ ಇಡುವುದು. ಎರಡು ಅರಿಶಿನದ ದಾರ ಮಾಡಿಕೊಂಡು ಜೊತೆಗೆ ಹೂವಿನ ಜೊತೆ ಅರಿಶಿನದ ಕೊಂಬು ಕಟ್ಟಿ ಒಂಬತ್ತು ಗಂಟು ಹಾಕಿ ಚೊಂಬಿಗೆ ಕಟ್ಟಬೇಕು. ಕೈ ದಾರಕ್ಕೆ ಒಂಬತ್ತು ಎಳೆಯ ಹಸಿದಾರ ಹಾಕಿ ಒಂಬತ್ತು ಗಂಟು ಹೂವಿನ ಜೊತೆ ಹಾಕಬೇಕು. ದೇವರಿಗೆ ಬಡಿಸಲು ಒಂದು ದಾರ, ನಮಗೆ ಒಂದು ದಾರ. ಕಟ್ಟಿದ ದಾರಗಳನ್ನು ಎಲೆ ಅಡಿಕೆ ಜೊತೆ ದೇವರ ಮುಂದೆ ಇಡಬೇಕು. ಒಂದು ಚೊಂಬಿಗೆ ಐದು ಉದ್ದರಣೆ ಹಾಕಿ ಅಕ್ಕಿ, ಐದು ಅರಿಶಿನದ ಕೊನೆ, ಐದು ಅಡಿಕೆ, ಐದು ವೀಳ್ಯದೆಲೆ, ಬಳೆ, ಬಿಚ್ಚೋಲೆ, ಕರಿಮಣಿ, ಎರಡು ಕುಂಕುಮದ ಪೊಟ್ಟಣ, ಒಂದು ಬಾದಾಮಿ ಬೀಜ, ಒಣ ಖರ್ಜೂರ, ಕಲ್ಲು ಸಕ್ಕರೆ, ಐದು ತರಹದ ಹಣ್ಣು ಹಾಕಬೇಕು. ಇನ್ನೊಂದು ಚೊಂಬಿಗೆ ನೀರು ತುಂಬಿ ಪಚ್ಚಕರ್ಪೂರ, ಕೇಸರಿ, ಏಲಕ್ಕಿ ಪುಡಿ, ಒಂದು ರು ಇಪ್ಪತ್ತೈದು ಪೈಸೆ ನಾಣ್ಯ ಹಾಕಬೇಕು. ಎರಡು ತೆಂಗಿನಕಾಯಿಗೆ ಅರಿಶಿನ ಹಚ್ಚಿ ಕುಂಕುಮ ಇಟ್ಟು ಚೊಂಬಿನ ಮೇಲೆ ಇಡಬೇಕು. ಮುಖವಾಡ ಇಟ್ಟು ಹಿಂದೆ ಲಕ್ಷ್ಮೀ ಫೋಟೋ ಇಟ್ಟು ಲಕ್ಷ್ಮೀ ಸಹಸ್ರನಾಮ ಪೂಜೆ ಮಾಡಬೇಕು. ಒಂಬತ್ತು ಎಲೆ ಗೆಜ್ಜೆ ವಸ್ತ್ರ ಇಡಬೇಕು. ನೈವೇದ್ಯ ಚಿತ್ರಾನ್ನ, ಪುಳಿಯೋಗರೆ, ಬೇಳೆ ಒಬ್ಬಟ್ಟು, ಕಡಲೆಬೇಳೆ ಪಾಯಸ, ಎರಡು ಥರ ಪಲ್ಯ, ಕೋಸಂಬರಿ, ಪಪ್ಪು, ಎಲ್ಲ ತರಹದ ಹಣ್ಣು, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ಸೌತೆಕಾಯಿ, ಹೆಸರುಬೇಳೆ ಪಾನಕ ಇಡಬೇಕು. ಪುರೋಹಿತರಿಗೆ ಒಂದು ಪಾವು ಅಕ್ಕಿ, ಒಂದು ತೆಂಗಿನಕಾಯಿ, ಅಚ್ಚು ಬೆಲ್ಲ, ವೀಳ್ಯದೆಲೆ, ಬಾಳೆಹಣ್ಣು ಇಟ್ಟು ಒಂದು ಮುತ್ತುಗದ ಎಲೆ ಮುಚ್ಚಿ ಕೊಡಬೇಕು. ಕಳಶದ ಕೆಳಗೆ ಎರಡು ಗುಂಡಾದ ಎಲೆಯಲ್ಲಿ ಒಂದು ಹಿಡಿ ಅಕ್ಕಿ ಇಡಬೇಕು. ನೀರಿನ ಕಳಶ ಬಲಗಡೆ ಇಡಬೇಕು. ಕಳಶದ ಕೆಳಗೆ ಪದ್ಮ ಬಿಡುವುದು. ಕಾಣಹಸಿ ಕಳಶ ಇಡುವುದು. ಪೂಜೆಗೆ ತಾಳೆ ಹೂ, ತಾವರೆ ಹೂ, ಬಳೆ, ಬಿಚ್ಚೋಲೆ, ಗಂದುಡಿ, ಚಂದನ, ಕಾಡಿಗೆ ಸಿದ್ಧಪಡಿಸಿಕೊಳ್ಳುವುದು. ಹೀಗೆ ಶ್ರಾವಣದಲ್ಲಿ ಬರುವ ವರಮಹಾಲಕ್ಷ್ಮಿ ವ್ರತಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಧನ್ಯವಾದಗಳು ಸ್ನೇಹಿತರೆ.
Please subscribe to our channel. Thank you for watching videos.